ಟೋಟಲ್ ಆರು ಆರು ಮಂದಿಗೆ ಅರೆಸ್ಟ್ ಮಾಡಿದ್ದಾರೆ. ಏನು ಇನ್ನೂ ಅರೆಸ್ಟ್, ಇನ್ನೂ ಮುಖ್ಯ ಆರೋಪಿ ಅರೆಸ್ಟ್ ಆಗಿದ್ದಾನ? ಮತ್ತೆ ಮುಂದೆ ಏನಾಗುತ್ತೆ?
ಮುಖ್ಯ ಆರೋಪಿಗಳ ಒಬ್ಬ ತಪ್ಪಿಸ್ಕೊಂಡಾನ ಸರ್, ಮುದುಕಪ್ಪ ಸೊಲ್ಲರ್ಗಪ್ಪ ಅಂತಂದು ಅವರ ಟ್ಯಾಕ್ಟ್ರಿ ತೊಗೊಂಡು ಹಿಟ್ ಮಾಡಿದ್ ಸರ್ ನಮ್ಮ ಅಪ್ಪರಿಗೆ. ಇದು ಅವರೊಬ್ಬರು ತಪ್ಪಿಸ್ಕೊಂಡಾರ ಸರ್. ನಾವು ಒಟ್ಟ ಹದಿನಾಲ್ಕು ಮಂದಿ ಮೇಲೆ ಕಂಪ್ಲೇಂಟ್ ಮಾಡಿದ್ದು ಸರ್. ನಮ್ಮ ಮನೆ ನಮ್ಮ ಮೇಲೆ ಅಟ್ಯಾಕ್ ಮಾಡಿದವ್ರು ಅಂತ ಹೇಳಿ ನಮ್ಮ ಮನೆ ಅಂತೇಳಿ ನೋಡಿ ಹದಿನಾಲ್ಕು ಮಂದಿ ಮೇಲೆ ನಾವು ಕೇಸ್ ಮಾಡೇವಿ ಸರ್. ಐದನ ಆರು ಜನನಷ್ಟೇ ಅರೆಸ್ಟ್ ಮಾಡಿದಾರೆ ಸರ್. ಇನ್ನೂ ಏನಂತಂದು ಪೂರ್ತಿ ರಿಪೋರ್ಟ್ ಗೊತ್ತಾಗಿಲ್ಲ ಸರ್. ನಾವು ಕಾನೂನು ಕಡೆ ಬೇಡ್ಕೊಳ್ಳೋದಂದ್ರೆ ಸರ್, ನನ್ನ ನಮ್ಮ ತಂದೆ ತಾಯಿ ಮೇಲೆ ಯಾರು ಮನೋ ಮ್ಯಾಗ ಯಾರು ಇದು ಮಾಡ್ಯಾರ ಸರ್, ಅವ್ರಿಗೆ ಎನ್ಕೌಂಟರ್ ಆಗ್ಬೇಕಂತಂದು ಬೇಡ್ಕೊಳ್ಳೋದು ಇಷ್ಟೇ ಸರ್. ಡಬಲ್ ಮರ್ಡ್ರ್ ಕೇಸ್ ಸರ್. ನಮ್ಮ ಮಮ್ಮಿಯಾರು ಇನ್ನೂ ಸೀರಿಯಸ್ ಅದಾರ ಸರ್. ನಾನು ಎನ್ಕೌಂಟರ್ ಮಾಡ್ಕೋಬೇಕಂತ ಕೇಳ್ತೇನೆ ಸರ್.
ಎನ್ಕೌಂಟರ್ ಮಾಡಿರುತ್ತೆ.
ಹಾಂ ಸರ್, ಎನ್ಕೌಂಟರ್ ಮಾಡ್ಬೇಕು ಸರ್.
ಈಗ ನಿಮ್ಮ ತಾಯಿದು ನಿಮ್ದು ಇವ್ರದ್ದು ಗಾಯ ಹೆಂಗದ ಪರಿಸ್ಥಿತಿ?
ಭಾಳ ಸೀರಿಯಸ್ ಐತೆ ಸರ್. ನಮ್ಮ ಮಮ್ಮಿ ಅನ್ಕಿಲ್ ಫುಲ್ ಸೀರಿಯಸ್. ನಿನ್ನೆ ಡಾಕ್ಟ್ರ್ ಭರವಸೆ ಎಂಥದ್ದು ಕೊಟ್ಟಿಲ್ಲ ಸರ್, ಕೊಟ್ಟೇ ಇಲ್ಲ ಸರ್. ಇನ್ನು ಡೌಟ ಹೇಳ್ತಾನೆ, ಅವ್ರಿಗೆ ಭಾಳ ಸೀರಿಯಸ್ ಐತಿ.
ಇವತ್ತಿನ ಇಂಥ ಕೆಟ್ಟ ಕರಾಳ ಒಂದು ದಲಿತರ ಮೇಲೆ ಆದಂಥ ಅನ್ಯಾಯ ಬಗ್ಗೆ ಹೆಚ್ಚಿಗೆ ಇವತ್ತು ರಾಜಕೀಯ ಬೆರೆಸೋದು ಬೇಡ. ಇದರಲ್ಲಿ ರಾಜಕೀಯ ಬೆರೆಸೆ ಇವತ್ತು ಏನು ಇಂಜುರಿ ಇದೆಲ್ಲ ಅವರೆಲ್ಲ ಒಳ್ಳೆಯದು, ಆದಷ್ಟು ಬೇಗ ಅವ್ರು ಗುಣಮುಖ ಗುಣಮುಖವಾಗಿ ಹೊರಬರಲಿ. ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋದು ಒಳ್ಳೆಯದು. ಒಂದೇ ಒಂದು ಈ ಸಂದರ್ಭ ಹೇಳೋಕೆ ಇಚ್ಛೆ ಪಡ್ತೇವೆ, ಬಸವಣ್ಣವರು ಹನ್ನೆರಡನೇ ಶತಮಾನ ಮಾಡಿದಂಥ ಅವ್ರು ಏನು ಉದ್ದೇಶ ಮಾಡಿದ ಸಂಪೂರ್ಣ ಕೊಡಲಿಪೆಟ್ಟು ಹಾಕಿ ಇವತ್ತೆಲ್ಲ ಸಮಾಜದವರು ಇದನ್ನೊಂದು ಗಂಭೀರವಾಗಿ ಪರಿಗಣಿಸಿ ಇಂಥ ಕೊಲೆಗಡುಕರಿಗೆ ಒಂದು ದೊಡ್ಡ ಪ್ರಮಾಣ ಶಿಕ್ಷೆ ಆಗಬೇಕಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ. ವಿಶೇಷವಾಗಿ ಇಲ್ಲಿ ಬಂದ ನಂತರ ಗೊತ್ತಾಯಿತು, ಪೊಲೀಸ್ ಡಿಪಾರ್ಟ್ಮೆಂಟ್ ಒಳ್ಳೆ ಕೆಲಸ ಮಾಡಿದ ನಂತರ ಇನ್ನೂ ಮೂರ್ನಾಲ್ಕು ಜನ ಸಾಯೋದು ಬದುಕಿದಾರಂತ ಇವತ್ತು ಈ ಸಂದರ್ಭ ಹೇಳಕ್ಕೆ ಗೊತ್ತಾಯಿತು. ಭಾಳ ಸಂತೋಷ. ಜಿಲ್ಲಾಡಳಿತದಲ್ಲಿ ಕೆಲವೊಂದು ಬಗ್ಗೆ ಕಂಪ್ಲೀಟ್ ಮಾಡಿದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಈಗ ಈ ಸಂದರ್ಭ ಅಲ್ಲ. ನಮ್ಮೀಗ ಎಸ್ ಸಿ ಎಸ್ ಟಿ ಕಮಿ ಕಮಿಟಿಯ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರು ಬರ್ತಾರೆ. ಆ ಕಮಿಟಿಯಲ್ಲಿ ನಾನು ಮೆಂಬರ್ ಇದ್ದೇನೆ. ನಾಳೆ ಮೀಟಿಂಗ್ ಇದೆ, ಬೆಂಗಳೂರು ಮೀಟಿಂಗ್ ಇದೆ. ಅದಕ್ಕೆ ಬೆಂಗಳೂರು ಮೀಟಿಂಗ್ ಚರ್ಚೆ ಮಾಡ್ಕೊಂಡು ಈ ತಪ್ಪು ಮಾಡಿದ ಅಧಿಕಾರಿ ಬಗ್ಗೆ ಏನು ಮಾಡಬೇಕು ಅನ್ನೋ ಕಮಿಟಿ ಸಮಗ್ರ ಚರ್ಚಿಸಿ ನಿರ್ಣಯ ತಗೋತೀವಿ. ಇದು ಇದ್ರ ಬಗ್ಗೆ ಈ ಬಡ ಕುಟುಂಬಕ್ಕೆ, ವಿಶೇಷವಾಗಿ ದಲಿತ ಕುಟುಂಬಕ್ಕೆ ಪರಿಹಾರ ಬಗ್ಗೆ ಮುಖ್ಯಮಂತ್ರಿ ಜೋಡಿ ಮತ್ತು ಸಮಾಜ ಕಲ್ಯಾಣ ಸಚಿವರು ಚರ್ಚೆ ಮಾಡಿಕೊಂಡು ಈ ಈ ಒಂದು ಹಾಸ್ಪಿಟ್ಲ್ ವೆಚ್ಚ ಮತ್ತು ಅಲ್ಲಿ ಆದಂಥ ಅನಾಹುತ, ಆದಂಥ ಅವ್ರಿಗೆ ಹಾನಿ ಎಲ್ಲ ಸರಿಪಡಿಸಿ ಸರ್ಕಾರ ಬಗ್ಗೆ ಒತ್ತಾಯ ಮಾಡ್ತೀವಿ ನಾವು.
ಸರ, ಡೆವಲಪ್ಮೆಂಟ್ ಅನ್ನಕ ಪೊಲೀಸ್ ಇಲಾಖೆ ಮಾತ್ರ ತನ್ನ ಕರ್ತವ್ಯ ನಿಷ್ಠೆಯನ್ನ ಪರಿಪಾಲನೆಯಾಗಿ ಸರಿಯಾಗಿ ರೀತಿಯಲ್ಲಿ ಕಾನೂನು ವ್ಯವಸ್ಥೆಯಲ್ಲಿ ಏನ್ ಮಾಡ್ಬೇಕಲ್ಲ ಅದೆಲ್ಲ ವ್ಯವಸ್ಥೆ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಬೇಜಾರದ ಸಂಗತಿ ಏನಂತಂದ್ರ, ಇವತ್ತು ಕರ್ನಾಟಕದಲ್ಲಿ ಇರುವಂತ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಾವು ದಲಿತ ಪರ, ಹಿಂದುಳಿದ ಪರ, ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಪರ, ನಾವು ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ದಲಿತರ ಮೇಲೆ ಈ ರೀತಿ ಮನೆಗೆ ನುಗ್ಗಿ ಮಾರಕಾಸ್ತ್ರಗಳನ್ನ ತೆಗೆದುಕೊಂಡು ಕೊಡ್ಡಲಿಯಿಂದ ಹೆತ್ತ ಮಗಳನ್ನೇ, ಗರ್ಭಿಣಿಯನ್ನ, ಏಳು ತಿಂಗಳ ಇದ್ದಂತ ಗರ್ಭಿಣಿ ಮಹಿಳೆಯನ್ನ ಕೊಂದ್ರೆ ಈ ಅವ್ರಿಗೆ ಒಂದ್ ಸಾಂತ್ವನ ಹೇಳುವಂತ ಸೌಜನ್ಯತೆ ಕಳೆದುಕೊಂಡಂತ ದಲಿತ ಪರ ಇರುವಂತ ಮುಖ್ಯಮಂತ್ರಿಗಳು, ಅದು ನಮ್ಮ ಕರ್ನಾಟಕದ ದುರ್ದೈವ. ಮತ್ತೆ ಪ್ರಮುಖವಾಗಿ ಕರ್ನಾಟಕ ರಾಜ್ಯದ ಗೃಹ ಸಚಿವರಾದಂತ ದಲಿತರು ಅವರು, ಶೋಷಿತರು, ಗೃಹ ಇಲಾಖೆನೇ ಅವ್ರ ಕೈಯಾಗೈತಿ. ಆದ್ರೆ ಒಂದು ಕೂಡ ಅವರು ಸಾಂತ್ವನ ಹೇಳುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇಲ್ಲ. ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲ ಜಿಲ್ಲಾ ಆಡಳಿತಗಳು ದಲಿತರ ಪಾಲಿಗೆ ಸತ್ತಿದ್ದಾವೆ. ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಘಟನೆ ಘಟಿಸಿ ಇಪ್ಪತ್ತೊಂದನೇ ತಾರೀಕಿಗೆ ಸಾಯಂಕಾಲ ಘಟನೆ ಘಟಿಸತಿ, ಜಿಲ್ಲಾ ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ಇದು ಅಟ್ರಾಸಿಟಿ ಆಕ್ಟ್ ಕಾಯ್ದೆ ಒಳಗ ನಮೂದಾಗಿರುವಂತ ವಿಷಯ ಹೇಳ್ತಾ ಇದ್ದೀನಿ. ಪ್ರಮುಖವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಘಟನೆ ಘಟಿಸಿದಂತ ಸಂದರ್ಭದಲ್ಲಿ ಅವರು ಭೇಟಿಯನ್ನ ನೀಡಬೇಕು, ಸಾಂತ್ವನವನ್ನ ಹೇಳಬೇಕು, ಅವರಿಗೆ ಕಾನೂನು ಮತ್ತು ಜಿಲ್ಲಾ ಆಡಳಿತವಾದಂತ ನೈತಿಕ ಶಕ್ತಿಯನ್ನ ತುಂಬಬೇಕು. ಆ ಸೌಜನ್ಯತೆ ಕಳ್ಕೊಂಡಿದೆ ಧಾರವಾಡ ಜಿಲ್ಲಾ ಆಡಳಿತ. ಈ ಜಿಲ್ಲಾ ಆಡಳಿತಕ್ಕೆ ನಾನು ನಾನು ಧಿಕ್ಕಾರವನ್ನ ಕೂಗ್ತಾ ಇದ್ದೀನಿ. ನಮ್ಮ ದಲಿತರ ಪಾಲಿಗೆ ಧಾರವಾಡ ಜಿಲ್ಲೆಗೆ ಜಿಲ್ಲಾ ಆಡಳಿತ ಸತ್ತಿದೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ.